ಅದ್ರ ಜೊತೆ ಒಂದು ಸಣ್ಣ ಕಲ್ ಹೂವ ಕೂಡ ತೆಗೆದುಕೊಂಡಿದ್ದೀನಿ. ಪ್ರಸಾದ ಕಳ್ಸಿದ್ರು. ಈ ಗ್ರೀನ್ ಕಲರೇ ಇಷ್ಟ ಆಗತ್ತೆ.
ಒತ್ತಿ ಒತ್ತಿ ಹೇಳ್ತೀಯಾ? ನನಗಂತೂ ಆ ಥರ ಫೀಲ್ ಆಗೋದಿಲ್ಲ. ಮತ್ತೂ ಕೂದಲ ಸ್ವಲ್ಪ ಉದ್ದ ಆಯ್ತು ಅಂತ ಅನಿಸ್ತಾ ಇದೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಭಾನುವಾರ. ಬೆಳಗ್ಗಿನ ತಿಂಡಿ ಇವತ್ತು ಅಕ್ಕಿ ರೊಟ್ಟಿ. ಭಾನುವಾರ ಸಾಮಾನ್ಯವಾಗಿ ಅಕ್ಕಿ ರೊಟ್ಟಿ, ಅವಲಕ್ಕಿ ಈ ತರ ಎಲ್ಲ ತಿಂಡಿ ಮಾಡ್ಕೊಳ್ತೀನಿ. ದೋಸೆ ಎಲ್ಲ ಮಾಡೋದು ತುಂಬಾ ಕಡಿಮೆ ನಾನು ಭಾನುವಾರ. ಅಕ್ಕಿ ರೊಟ್ಟಿನ ತಟ್ಬಿಟ್ಟು ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ. ನಮ್ಮನೆಯಲ್ಲಿ ನಮ್ಮನೆಯವ್ರಿಗೆ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತಂದ್ರೆ. ಅವ್ರಿಗೆ ಇಷ್ಟ ಅಂತಾನೆ ನಾನು ಅಕ್ಕಿ ರೊಟ್ಟಿನ ಮಾಡ್ಕೊಡೋದು ಸಾಮಾನ್ಯವಾಗಿ. ಇನ್ನ ಮಧ್ಯಾಹ್ನ ಊಟಕ್ಕೆ ನಾನು ಆಲೂಗಡ್ಡೆ ಬಟಾಣಿ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ಆಲೂಗಡ್ಡೆ ಬಟಾಣಿ ಬಿರಿಯಾನಿ ಅಂತಾನೂ ಹೇಳ್ಬಹುದು. ಬನ್ನಿ ಇವಾಗ ರೆಸಿಪಿನ ಹಾಗೆ ಶೇರ್ ಮಾಡ್ತೀನಿ. ನಾನಿಲ್ಲಿ ತರಕಾರಿ ಎಲ್ಲ ಜೋಡ್ಸಿದ್ದೀನಿ. ಇವಾಗ ಈ ವೈಟ್ ಕಲರ್ ಪ್ಲೇಟ್ ಅಲ್ಲಿ ಒಂದು ಸಣ್ಣ ಪೀಸ್ನಷ್ಟು ಚಕ್ಕೆ ತೆಗೆದುಕೊಂಡಿದ್ದೀನಿ, ಒಂದು ಏಲಕ್ಕಿ, ಹಾಗೇನೆ ಚಕ್ರ ಮೊಗ್ಗು, ಲವಂಗದ ಎಲೆ ಪೀಸ್ ಪೀಸ್ ಮಾಡಿಟ್ಟಿದ್ದೀನಿ, ಬೆಳ್ಳುಳ್ಳಿ ಮತ್ತೆ ಶುಂಠಿ, ಬ್ಯಾಡ್ಗೆ ಮೆಣಸು, ಖಾರ ಪೌಡರು, ಧನಿಯಾ ಪೌಡರ್, ಹಾಗೇನೆ ಒಂದು ಟೊಮೆಟೊ, ಇನ್ನ ಸೋಂಪು ಕಾಳು, ಬಡ ಸೊಪ್ಪು ಅಂತ ಹೇಳ್ತೀವಿ ಅಲ್ವಾ ಅದು, ಹಾಗೇನೆ ಅದ್ರ ಜೊತೆ ಒಂದು ಸಣ್ಣ ಕಲ್ ಹೂವ ಕೂಡ ತೆಗೆದುಕೊಂಡಿದ್ದೀನಿ. ಇನ್ನ ಈ ಕಡೆ ಪ್ಲೇಟ್ ಅಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ, ಒಂದು ಆಲೂಗಡ್ಡೆ ಕೂಡ ಕಟ್ ಮಾಡ್ಬಿಟ್ಟು ನೀರಿಗೆ ಹಾಕಿದ್ದೀನಿ. ಹಾಗೇನೆ ಹಸಿ ಬಟಾಣಿನ ತೆಗೆದುಕೊಂಡಿದ್ದೀನಿ. ಹಸಿ ಬಟಾಣಿನ ನೀರಿಗೆ ಹಾಕಿಟ್ಟಿದ್ದೀನಿ, ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದಾಗಿತ್ತು. ಹಾಗಾಗಿ ಈ ವೈಟ್ ಕಲರ್ ಪ್ಲೇಟ್ ಅಲ್ಲಿ ಇರೋದೆಲ್ಲ ರುಬ್ಕೊಳ್ಳೋದಕ್ಕೆ ಇದ್ರ ಜೊತೆ ಸ್ವಲ್ಪ ತೆಂಗಿನ ತುರಿ ಕೂಡ ಬೇಕು. ಇಲ್ಲಿ ನಾನು ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ, ಒಂದು 10 ನಿಮಿಷಗಳ ಕಾಲ ನೆನೆಸಿದ್ರೆ ಸಾಕಾಗತ್ತೆ. ಸೋನಾ ಮಸೂರಿ ಅಕ್ಕಿನೇ ಇದು ಬಂದು. ಇವಾಗ ಒಂದು ಮಿಕ್ಸಿ ಜಾರಿಗೆ 2 ಸ್ಪೂನ್ ಅಷ್ಟು ನಾನು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. 2 ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ಇವಾಗ ನಾನು ತೆಗೆದುಕೊಂಡಂತಹ ಟೊಮೆಟೊ, ಅಚ್ಕಾರ ಪೌಡರ್, ಧನಿಯಾ ಪೌಡರ್, ಶುಂಠಿ, ಬೆಳ್ಳುಳ್ಳಿ, ಬ್ಯಾಡ್ಗೆ ಮೆಣಸು, ಸೋಂಪು ಕಾಳು, ಏಲಕ್ಕಿ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಇವೆಲ್ಲಾನು ಸೇರ್ಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರ್ಸ್ಬಿಟ್ಟು ರುಬ್ಕೊಂಡ್ ಬರ್ತೀನಿ. ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನುಣ್ಣಗೆ ಇದನ್ನ ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ. ಇವಾಗ ಇದು ಒಂಥರ ಡಿಫ್ರೆಂಟ್ ಆಗಿರತ್ತೆ ರೆಸಿಪಿ. ಅಂದ್ರೆ ಯಾವಾಗ್ಲೂ ಒಂದೇ ತರ ಪಲಾವ್ ಎಲ್ಲ ತಿಂದು ಬೇಜಾರ್ ಬಂದ್ರೆ ಈ ತರ ಒಮ್ಮೆ ಟ್ರೈ ಮಾಡ್ಬಹುದು. ಮಸಾಲೆ ಕೂಡ ರುಬ್ಬಿದ್ದಾಗಿದೆ. ಇವಾಗ ನಾನೊಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಬೇಯೋದಕ್ಕೆ ಹಾಕಿದ್ದೆ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದಿದ ನಂತರ ನಾನು ರುಬ್ಬಿದಂತಹ ಮಸಾಲೆ ಕೂಡ ಇದ್ರ ಜೊತೆನಲ್ಲೇ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರ್ ಹಾಕ್ಬಿಟ್ಟು ಮಿಕ್ಸಿ ಜಾರನ್ನ ತೊಳೆದು ಇದಕ್ಕೆ ಹಾಕ್ತಾ ಇದ್ದೀನಿ. ಅಂದ್ರೆ ಮಸಾಲೆ ಎಲ್ಲ ಇತ್ತಲ್ವಾ, ಸ್ವಲ್ಪ ನೀರ್ ಹಾಕೋದಕ್ಕೋಗಿ ಸ್ವಲ್ಪ ಜಾಸ್ತಿನೇ ನೀರಾಗ್ಬಿಡ್ತು. ಅಷ್ಟ್ರಲ್ಲಾಗ್ಲೇ ನನ್ಗೆ ಕಾಲ್ ಕೂಡ ಬರ್ತಾ ಇತ್ತು. ಗಡ್ಬಿಡಿನಲ್ಲಿ ನೀರ್ ಹಾಕ್ದೆ ಸ್ವಲ್ಪ ಜಾಸ್ತಿ ಆಗೋಯ್ತು, ಪರವಾಗಿಲ್ಲ. ಇವಾಗ ನಾನು ಇದನ್ನ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದರ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು. ಏನಕ್ಕೆ ಅಂತಂದ್ರೆ ಚಕ್ಕೆ ಲವಂಗ ಎಲ್ಲ ಹಾಗೆ ಹಾಕಿದ್ದಲ್ವಾ, ಟೊಮೆಟೊ ಎಲ್ಲಾನು. ಹಾಗಾಗಿ ಇದರ ಹಸಿ ಸ್ಮೆಲ್ ಹೋಗೋವರೆಗುನು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ನೀರ್ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಅದರ ಹಸಿ ಸ್ಮೆಲ್ ಹೋಗಿದ ನಂತರ ನಾನು ಕಟ್ ಮಾಡಿಟ್ಟಂತಹ ಒಂದು ಆಲೂಗಡ್ಡೆ, ಹಸಿ ಬಟಾಣಿನ ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಕಸೂರಿ ಮೆಹತಿನ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿದ್ರೆ ಕೈನಲ್ಲಿ ಪುಡಿ ಮಾಡಿ ಹಾಕ್ಬೋದು, ಇಲ್ಲ ಅಂತಂದ್ರೆ ಮೆತ್ತಗಾಗ್ಬಿಟ್ರೆ ಪೌಡರ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಬೆಚ್ಚಗ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಕ್ಕಿನೂ ಕೂಡ ಕುಕ್ಕರ್ಗೆ ಸೇರ್ಸಿದ್ದೀನಿ. ಒಂದು ಲೋಟದಷ್ಟು ಅಕ್ಕಿನ ತೆಗೆದುಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ 1.5 ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ವಿಸಲ್ ನಾನು ಕೂಗಿಸ್ಕೊಳ್ತೀನಿ ಅಷ್ಟೇನೆ, ಜಾಸ್ತಿ ಏನಿಲ್ಲ. ಅಕ್ಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಬಿಸಿ ಮಾಡಿಟ್ಕೊಂಡಂತಹ ನೀರು ಕೂಡ ಹಾಕ್ತಾ ಇದ್ದೀನಿ, ಬಿಸಿ ನೀರನ್ನ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಂಬೆ ಹಣ್ಣಿತ್ತು ಅಂತಂದ್ರೆ ನಿಂಬೆ ಹಣ್ಣಿನ ರಸ ಕೂಡ ಸೇರಿಸ್ಕೊಳ್ಳಿ. ಮನೆಯಲ್ಲಿ ನಿಂಬೆ ಹಣ್ಣು ಇರ್ಲಿಲ್ಲ, ಹಾಗಾಗಿ ನಾನು ಮತ್ತೆ ನಿಂಬೆ ಹಣ್ಣಿನ ರಸ ಹಾಕೋದಕ್ಕೆ ಹೋಗ್ಲಿಲ್ಲ. ಕಸೂರಿ ಮೆಹತಿ ಬಿಸಿ ಮಾಡಿದ್ದಲ್ವಾ, ಕ್ರಷ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಹಾಗೇನೆ ಇವಾಗ ಬಿಸಿನೀರ್ ಕೂಡ ಸೇರ್ಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋದಕ್ ಬಿಡ್ತೀನಿ. ಚೆನ್ನಾಗಿ ಇದು ಒಂದು ಕುದಿ ಬಂದ ನಂತರ ನಾನು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ಇವಾಗ್ಲೇ ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಅನ್ನ ಸಪ್ರೇಟು, ಆಲೂಗಡ್ಡೆ ಬಟಾಣಿ ಸಪ್ರೇಟು ಈ ತರ ಆಗತ್ತೆ. ಹಾಗಾಗಿ ಚೆನ್ನಾಗಿ ಕುದಿತಾ ಇರುವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿದ್ರೆ ಬಟಾಣಿ, ಈ ಆಲೂಗಡ್ಡೆ, ರೈಸು ಎಲ್ಲಾನು ಚೆನ್ನಾಗಿ ಒಂದಕ್ಕೊಂದು ಬೆರ್ತ್ಕೊಂಡಿರತ್ತೆ. ಹಾಗಾಗಿ ಆ ಕಡೆ ಒಲೆ ಮೇಲೆ ನಾನು ರಾಗಿ ಗಂಜಿ ಮಾಡೋದಕ್ಕೆ ನೀರಿಟ್ಟಿದ್ದೀನಿ. ರಾಗಿ ಗಂಜಿ ಕೂಡ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ ನಮ್ಗೆ ಪ್ರತಿದಿನ ರಾಗಿ ಗಂಜಿ ಅಂತೂ ಬೇಕೇ ಬೇಕು. ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದ್ ವಿಸಲ್ ಅನ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ನಾನು ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ, ರಾಗಿ ಗಂಜಿ ಕೂಡ ಆಯ್ತು. ಹಾಗೆ ನನ್ಗೆ ಹಶ್ವೆ ಆಗ್ತಾ ಇತ್ತು. ಹಾಗಾಗಿ ಏನಾದ್ರೂ ತಿನ್ನೋಣ ಸ್ವಲ್ಪ ಸ್ನಾಕ್ಸ್ ಅಂತ ಒಂದು ಏನೋ ತಿಂತಾ ಇದ್ದೀನಿ, ಏನಂತ ಮರ್ತೋಗಿದ್ದೀನಿ. ಏನಿರತ್ತೋ ಅಷ್ಟೊತ್ತಿಗೆ ನನ್ಗೆ ಹಸ್ವೆ ಆದ್ರೆ ತಿಂತೀನಿ. ನಾನಿಲ್ಲಿ ಹಾಗೆ ಮೊಸರು ಬಜ್ಜಿ ಮಾಡೋಣ ಅಂತ ಬಂದೆ. ಈರುಳ್ಳಿ ಕಟ್ ಮಾಡಿದ್ದೆ ಸಣ್ಣದಾಗಿ, ಟೊಮೆಟೊ, ಹಾಗೇನೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇನ್ನ ಇದ್ರ ಜೊತೆ ಮೊಸರನ್ನ ಸೇರ್ಸಿದ್ದೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಇಷ್ಟೇನೆ. ಸೌತೆಕಾಯಿ ಇರ್ಲಿಲ್ಲ, ಸೌತೆಕಾಯಿ ಇಲ್ಲ ಅಂತಂದಲ್ಲಿ ಕ್ಯಾರೆಟ್ ಇದ್ರೆ ಕ್ಯಾರೆಟ್ ಕೂಡ ಸೇರ್ಸ್ಕೊಳ್ಬಹುದು. ಕ್ಯಾರೆಟು ಕೂಡ ಇರ್ಲಿಲ್ಲ. ಏನಿತ್ತು ಸಿಂಪಲ್ ಆಗಿ ಮೊಸರು ಬಜ್ಜಿ ಮಾಡಿ ಮುಗಿಸಿದ್ದೀನಿ. ನಮ್ಮನೆಯವ್ರ ಗಾಡಿ ಸೌಂಡ್ ಆಗ್ತಾ ಇತ್ತು, ಹಾಗಾಗಿ ನಾನು ಹೊರಗಡೆ ಹೋಗಿದ್ದೀನಿ. ಇವರೇ ಬಂದ್ರಾ ಅಂತ ನೋಡೋದಕ್ ಹೋಗಿದ್ದೆ. ನನ್ಗೆ ಹಶ್ವೆ ಬೇರೆ ಆಗ್ತಾ ಇತ್ತು ಇವತ್ತು. ಓನರ್ ಮಿಸಸ್ಸು ನನ್ಗೆ ಪ್ರಸಾದ ಕಳ್ಸಿದ್ರು. ಎಲ್ಲೇ ದೇವಸ್ಥಾನಕ್ ಹೋಗ್ ಬಂದ್ರುನು ನಮ್ಗೆ ಪ್ರಸಾದ ಕಳಿಸ್ತಾರೆ, ನಮ್ಮನೆಯವರಿಗೆ ಕೊಡ್ತಾರೆ ಪ್ರಸಾದನ. ಮಂಜುಗುಣಿ ದೇವಸ್ಥಾನಕ್ ಹೋಗಿದ್ರಂತೆ, ಹಾಗಾಗಿ ಪ್ರಸಾದ ಕಳ್ಸಿದ್ರು. ಪ್ರಸಾದ ಎಲ್ಲ ತಿಂದಿದ್ದಾಯ್ತು. ಹಾಗೆ ಇವಾಗ ಊಟಕ್ ಬಂದೆ ನಾನು. ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ಸಿಂಪಲ್ ಆಗಿರತ್ತೆ. ಅಂದ್ರೆ ಕ್ಯಾರೆಟು ಬೀನ್ಸ್ ಏನು ಇರೋದಿಲ್ಲ ಅಲ್ವಾ, ಆದ್ರೂನು ಟೇಸ್ಟಿ ಆಗಿರತ್ತೆ. ಇವಾಗ ನಾನು ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ಬಿಟ್ಟು ಲೈಟ್ ಆಗಿ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವಾಗ್ಲೂ ಒಂದೇ ತರ ಅನ್ನ ಸಾಂಬಾರ್ ತಿಂದು ಬೇಜಾರಾಗತ್ತಲ್ವಾ, ಅಂತಹ ಟೈಮ್ನಲ್ಲೆಲ್ಲ ಟ್ರೈ ಮಾಡ್ಬೋದು.
ನನ್ಗೆ ಅನ್ಸ್ತಾ ಇತ್ತು ಬ್ಯಾಡಗಿ ಮೆಣಸಿನ ಬದಲು ಹಸಿ ಮೆಣಸು ಹಾಕ್ಬೇಕು ಅಂತ ಅನ್ಸ್ತಾ ಇತ್ತು. ಆಮೇಲೆ ನನ್ಗೆ ಸ್ವಲ್ಪ ಈ ಗ್ರೀನ್ ಕಲರೇ ಇಷ್ಟ ಆಗತ್ತೆ ರೆಡ್ ಕಲರ್ಗಿಂತ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಬೆಳಿಗ್ಗೆ ಹಾಲು ತಗೊಂಡಿದ್ದೆ ನಾನು, ಫ್ರಿಜ್ಜಲ್ಲಿ ಹಾಗೆ ಇತ್ತು, ಹಾಲನ್ನು ಕೂಡ ಕಾಯಿಸ್ಕೊಂಡೆ. ನಮ್ಮನೆಯವರು ಟೀಗ್ ಬಂದಿದ್ರು. ಟೀಗೆ ಇವತ್ತು ಕಪ್ ಕೇಕು ಜೊತೆ 1 ಕಪ್ ಟೀ. ಇವತ್ತು ನಾನ್ ಕೇಕ್ ಎಲ್ಲ ಜಾಸ್ತಿ ಇಷ್ಟಪಡ್ತೀನಿ, ಹಾಗಂತ ಯಾವತ್ತೂ ತಂದು ತಿಂತೀವಿ ಅಂತ ಅಲ್ಲ.
ಸಂಜೆ 6 ಗಂಟೆ. ತುಂಬಾ ಜನ ನನಗೆ ಮೆಹಂದಿ ಮತ್ತೆ ಇಂಡಿಗೋ ಪೌಡರ್ ಬಗ್ಗೆ ಕೇಳ್ತಾ ಇದ್ರು. ನಾನು ಲಾಸ್ಟ್ ವೀಕು ಮೆಹಂದಿ ಹಾಕೊಂಡು ನಂತರ ಇಂಡಿಗೋ ಪೌಡರ್ ಹಾಕೊಂಡಿದ್ದೆ ಅಂತ ಹೇಳಿದ್ದಲ್ವಾ. ತುಂಬಾ ಜನ ನನಗೆ ಇದ್ರ ಬಗ್ಗೆನೇ ಕ್ವಶನ್ ಕೇಳ್ತಾ ಇದ್ರು. ಹಾಗಾಗಿ ಒಮ್ಮೆ ಆನ್ಸರ್ ಮಾಡೋಣ ಅಂತ ಬಂದೆ. ಏನಂತಂದ್ರೆ ನಾನು ತುಂಬಾ ಜನಕ್ಕೆ ವ್ಲಾಗಲ್ಲೇ ಕ್ಲಿಯರ್ ಆಗಿ ಹೇಳ್ತೀನಿ ಅಂತ ಹೇಳಿದ್ದೆ. ಏನಕ್ಕೆ ಅಂತಂದ್ರೆ ಒಬ್ಬೊಬ್ರಿಗಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿ ಕಾಮೆಂಟ್ ಬರೀತಾ ಕುತ್ಕೊಳ್ಳೋದಕ್ಕೆ ತುಂಬಾ ಉದ್ದುದ್ದಕ್ಕೆ ಕಾಮೆಂಟ್ ಬರಿಬೇಕು. ಹಾಗಾಗಿ ಇದೇನಂತಂದ್ರೆ ಹೆನ್ನ ಪೌಡರು, ಇದನ್ನು ನಾನು ತರಿಸ್ಕೊಂಡಿದ್ದು ಅಮೆಝಾನ್ ನಿಂದ. ಹಾಗೇನೆ ಇದೇ ತರ ಪ್ಯಾಕೆಟ್ ಅಲ್ಲಿ ಇಂಡಿಗೋ ಪೌಡರ್ ಸಿಗತ್ತೆ. ಅಂದ್ರೆ ಪ್ಯಾಕೆಟ್ ಸೇಮ್ ಇರುತ್ತೆ, ಇದೇ ತರ ಪ್ಯಾಕೆಟೇ ಬರ್ತದೆ. ಇದು ಹೆನ್ನ ಪೌಡರ್ ಆಯ್ತಾ. ಇದು ಬಂದು 250 ಗ್ರಾಮ್. 250 ಗ್ರಾಮ್ಗೆ ಇದು 240 ರೂಪಾಯಿ. ನಾನು ಹೇಳ್ದೆ ಅಲ್ವಾ, ಇದೇ ತರ ಪ್ಯಾಕೆಟ್ ಅಲ್ಲೇ ಇಂಡಿಗೋ ಪೌಡರ್ ಕೂಡ ಸಿಗತ್ತೆ ಅಂತ. ಇಂಡಿಗೋ ಪೌಡರ್ ಕೂಡ 150 ರುಪೀಸು 180 ಏನೋ ಆಗಿತ್ತು. ಏನಂತಂದ್ರೆ ಅಮೆಝಾನ್ ಅಲ್ಲಿ ಈ ಡೆಲಿವರಿ ಚಾರ್ಜಸ್ ಏನೇ 200 ರುಪೀಸ್ ತೆಗೆದುಕೊಳ್ತಾರೆ ನಮ್ ಕಡೆ. 200 ಅಂತಂದ್ರೆ ಟೋಟಲ್ ನನಗೆ ಇಂಡಿಗೋ ಪೌಡರ್ ಮತ್ತೆ ಮೆಹಂದಿ ಪೌಡರ್ಗೆ 500 ರುಪೀಸ್ ಆಗಿತ್ತು. ಹಾಗಾಗಿ ನಾನು ಈ ಬಾರಿ ಇಲ್ಲೇ ಮೆಡಿಕಲ್ ಅಲ್ಲಿ ಕೇಳಿ ತಗೊಳ್ಳೋಣ, ಒಳ್ಳೆ ಇಂಡಿಗೋ ಪೌಡರ್ ಮತ್ತೆ ಒಳ್ಳೆ ಮೆಹಂದಿ ಪೌಡರ್ ಅಂತ ಅನ್ಕೊಂಡಿದೀನಿ. ವಿವರ್ಸ್ ಒಬ್ರು ನನಗೆ ಕೇಳಿದ್ರು ಇಂಡಿಗೋ ಪೌಡರ್ ಪ್ಯಾಕೆಟ್ ಅನ್ನ ಮತ್ತೆ ಮೆಹಂದಿ ಪ್ಯಾಕೆಟ್ ಅನ್ನ ತೋರಿಸಿ ಅಂತ. ಇಂಡಿಗೋ ಪೌಡರ್ ಪ್ಯಾಕೆಟ್ ಅವತ್ತು ಖಾಲಿ ಆಗಿತ್ತು, ಹಾಗಾಗಿ ನಾನು ಅದನ್ನ ತೆಗೆದು ಹಾಕ್ಬಿಟ್ಟಿದ್ದೀನಿ. ನೀವು ಮೆಹಂದಿ ಪೌಡರ್ ಅನ್ನ ಹೇಗೆ ಕಲಸಿ ಅಂತ ನಾನು ಸಣ್ಣದಾಗಿ ಹೇಳ್ತೀನಿ. ಟೀ ಡಿಕಾಕ್ಷನ್ ಮಾಡ್ಕೊಳ್ಳಿ, ಅದನ್ನ ಸೋದಿಸ್ಕೊಳ್ಳಿ. ಮೊದಲಿಗೆ ಮೆಹಂದಿ ಪೌಡರ್ ಅನ್ನ ಹಾಕೊಳ್ಳಿ ಒಂದು ಬೌಲಿಗೆ. ನೀವು ಮತ್ತೆ ಕೇಳಬಹುದು ಐರನ್ ಕಡಾಯಿನಲ್ಲಿ ಕಲಸಿದ್ರ ಅಂತ. ಇಲ್ಲ, ನಾನು ಯಾವುದೇ ಕಬ್ಬಿಣದ ಬಾಣಲೆ ಎಲ್ಲ ಉಪಯೋಗಿಸ್ಲಿಲ್ಲ, ಸ್ಟೀಲ್ ಬೌಲಲ್ಲೇ ನಾನು ಕಲಸಿದ್ದು. ಮೆಹಂದಿ ಪೌಡರ್ ಜೊತೆ ಒಂದು ಕಾಫಿ ಪೌಡರ್ ಕೂಡ ಹಾಕಿದ್ದೆ. ಹಾಗೇನೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ, ಇನ್ನ ಸ್ವಲ್ಪ ಮೊಸರು ಕೂಡ ಹಾಕಿದ್ದೆ. ಹಾಗೇನೆ ಟೀ ಡಿಕಾಕ್ಷನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮೆಹಂದಿನ ಹಚ್ಕೊಂಡೆ. ನೀವು ಮತ್ತೆ ಕೇಳಬಹುದು, ಮೆಹಂದಿ ಜೊತೆನಲ್ಲೇನೆ ಇಂಡಿಗೋ ಪೌಡರ್ ಹಾಕಿ ಹಚ್ಕೊಂಡ್ರೆ ಬ್ಲ್ಯಾಕ್ ಆಗೋದಿಲ್ವಾ ಅಂತ. ಖಂಡಿತ ಇಲ್ಲ, ಇದನ್ನು ಕೂಡ ನಾನು ಟ್ರೈ ಮಾಡಿದ್ದೆ. ಮೆಹಂದಿ ಹಚ್ಕೊಂಡು ನೀವು ಒಂದು 3 ಅವರ್ಸ್ ಆದ್ರೂ ಬಿಡ್ಬೇಕು. 3 ಗಂಟೆ ಬಿಟ್ಟು ಸ್ನಾನ ಮಾಡಿ. ಅದೇ ದಿನ ಸಂಜೆ ತಲೆ ಕೂದಲೆಲ್ಲ ಆರಿದೆ, ನಾನು ಇಂಡಿಗೋ ಪೌಡರ್ ಹಾಕೊಳ್ತೀನಿ ಅಂತಂದ್ರೂ ಹಾಕೊಳ್ಬಹುದು. ನಾನು ಕೂದಲನ್ನ ಹಾಗೆ ಆರೋದಕ್ಕೆ ಬಿಡ್ತೀನಿ, ಡ್ರೈಯರ್ ಏನು ಕೂಡ ಉಪಯೋಗಿಸೋದಿಲ್ಲ. ಹಾಗಾಗಿ ನಾನು ಏನ್ ಮಾಡಿದೆ, ಇವತ್ತು ಮೆಹಂದಿ ಹಾಕೊಂಡೆ ಅಂತಂದ್ರೆ ನಾಳೆ ದಿನ ಇಂಡಿಗೋ ಪೌಡರ್ ಹಾಕೊಂಡೆ. ಮತ್ತೆ ನೀವು ಕೇಳ್ತೀರಿ ಇಂಡಿಗೋ ಪೌಡರ್ನ ಹೇಗೆ ಕಲಿಸಿದ್ರಿ ವಿದ್ಯಾ ಅಂತ. ಇಂಡಿಗೋ ಪೌಡರು ನಿಮ್ ಕೂದಲಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನ ತೆಗೆದುಕೊಳ್ಳಿ.
ಸ್ವಲ್ಪ ಬಿಸಿ ನೀರು, ಬೆಚ್ಚಗಿನ ನೀರಲ್ಲಿ ಇಂಡಿಗೋ ಪೌಡರನ್ನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡಿ. 10 ನಿಮಿಷಕ್ಕಿಂತ ಜಾಸ್ತಿ ಬಿಡಬಾರ್ದು, ಅದು ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇರೋದು. 10 ನಿಮಿಷ ಬಿಟ್ಬಿಟ್ಟು ಇಂಡಿಗೋ ಪೌಡರನ್ನ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ ನೀಟಾಗಿ. ಒಂದು 45 to 1 hour ಬಿಟ್ರೆ ಸಾಕು. ಇಂಡಿಗೋ ಪೌಡರ್ ಹಚ್ಚಿದ ನಂತರ ಸ್ನಾನ ಮಾಡ್ಕೊಂಡು ಬನ್ನಿ, ತಲೆ ಕೂದಲು ಕಪ್ಪಗಾಗುತ್ತೆ. ನಾನು ಆವಾಗಲೇ ಹೇಳ್ದಾಗ್ಲೇ ಮೆಹಂದಿ ಪೌಡರ್ ಜೊತೆನಲ್ಲೇ ನೀವು ಇಂಡಿಗೋ ಪೌಡರ್ ಹಾಕಿದ್ರೆ ಏನೂ ಕೂಡ ಯೂಸ್ ಇಲ್ಲ. ನೀವು ಮತ್ತೆ ಕೇಳ್ಬೋದು ಫುಲ್ ಕೂದಲಿಗೆಲ್ಲ ಹಾಕಿದ್ರ ವಿದ್ಯಾ ಅಂತ. ಇಲ್ಲ, ನಾನು ಇಷ್ಟಕ್ಕೆ ಮಾತ್ರ ಹಾಕೊಂಡಿದ್ದೆ. ನಾನು ವೈಟ್ ಹೇರ್ಸ್ ಇರೋದು ಇಲ್ಲಿ ಮಾತ್ರ ಅಲ್ವಾ, ಹಾಗಾಗಿ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಲ್ಲಿ ಹಾಕೊಂಡಿದ್ದೆ. ಅಂದ್ರೆ ಜಸ್ಟ್ ಜಸ್ಟ್ ಅಲ್ಲೇ ಅಪ್ಲೈ ಮಾಡಲಿಲ್ಲ, ಇಲ್ಲಿ ಫುಲ್ ಹಾಕೊಂಡಿದ್ದೆ ನಾನು. ಚೆನ್ನಾಗಿದೆ ರಿಸಲ್ಟು. ಇವಾಗ ಒಂದ್ ವಾರ ಆಯ್ತಾ ಬಂತು, ವೈಟ್ ಹೇರ್ಸ್ ಏನು ಕಾಣ್ತಾ ಇಲ್ಲ. ಮತ್ತೆ ಒಂದು ನಿಮ್ಮ ಹೇರ್ ಹೇಗೆ ಗ್ರೋತ್ ಆಗುತ್ತೆ ನೋಡಿ, ಅದ್ರ ಮೇಲೆ ಹೋಗುತ್ತೆ. ಅಂದ್ರೆ ಬುಡ ಎಲ್ಲ ಸ್ವಲ್ಪ ಕಾಣಿಸ್ತದೆ ಒಂದ್ ವಾರ ಆಗಿದ ತಕ್ಷಣ ವೈಟ್ ಅಂದ್ರೆ ಮತ್ತೆ ಗ್ರೋತ್ ಆಗುತ್ತಲ್ವಾ ಹೇರು, ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಇನ್ನ ಒಂದು, ನೀವು ತಲೆಗೆ ಎಷ್ಟು ದಿನ ಸ್ನಾನ ಮಾಡ್ತೀರಿ ಅದ್ರ ಮೇಲೂ ಕೂಡ ಹೋಗುತ್ತೆ. ಅಂದ್ರೆ ಹೇರ್ ವಾಶ್ ಮಾಡ್ತಾ ಮಾಡ್ತಾ ಕಲರು ಹೊರಟೋಗ್ತದೆ. ನಾನು ವಾರದಲ್ಲಿ 2 ದಿನ ಶಾಂಪೂ ಹಾಕ್ಬಿಟ್ಟು ವಾಶ್ ಮಾಡ್ತೀನಿ ಕೂದಲನ್ನ. ದೇವಸ್ಥಾನಕ್ಕೆಲ್ಲ ಹೋಗ್ತೀನಿ ಅಲ್ವಾ ಕೆಲವೊಮ್ಮೆ, ಅವಾಗೆಲ್ಲ ಸ್ವಲ್ಪ ಶಾಂಪೂ ಹಾಕ್ಬಿಟ್ಟು ವಾಶ್ ಮಾಡ್ತೀನಿ ಅಷ್ಟೇನೆ. ನೀವು ಮತ್ತೆ ಕೇಳ್ತೀರಿ ಯಾವ ಶಾಂಪೂನ ಉಪಯೋಗಿಸ್ತೀರಿ ವಿದ್ಯಾ ಅಂತ. ನಾನು ಇತ್ತೀಚೆಗೆ ಡವ್ ಶಾಂಪೂ ಉಪಯೋಗಿಸ್ತಾ ಇದ್ದೀನಿ. ಡಾಕ್ಟರ್ ಹೇಳಿದ್ರು ಸ್ವಲ್ಪ ಕೆಮಿಕಲ್ ಕಡಿಮೆ ಇರುತ್ತೆ ಅದರಲ್ಲಿ, ಅದನ್ನೇ ಉಪಯೋಗಿಸಿ ಅಂತ. ಇವಿಷ್ಟು ನಾನು ಹೇಳ್ತೆ ಅಲ್ವಾ, ವಾರದಲ್ಲಿ 2 ದಿನ ನಾನು ತಲೆ ಸ್ನಾನ ಮಾಡ್ತೀನಿ, ಸೋಮವಾರ ಗುರುವಾರ. ಮತ್ತೆ ನಾನು ಎಲ್ಲಾದ್ರೂ ಮಿಡ್ಲಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ತಲೆ ಸ್ನಾನ ಮಾಡಿನೇ ಹೋಗ್ತೀನಿ. ಇವಿಷ್ಟು ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದೀನಿ, ನೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದೀನಿ ಅಂತಾನು ಅನ್ಕೊಂಡಿದೀನಿ ಸ್ನೇಹಿತರೆ. ನೀವು ಮತ್ತೆ ಇದರ ಲಿಂಕ್ ಕೇಳ್ಬಹುದು. ಕೆಲವೊಂದಿನ ನನಗೆ ವಿಡಿಯೋ ಸ್ಟಾಕ್ ಇರುತ್ತೆ, ಅಂದ್ರೆ ಹಿಂದಿನ ದಿನನೇ ಎಡಿಟಿಂಗ್ ಆಗಿರುತ್ತೆ, ನಾನು ಮರ್ತೋಗ್ತೀನಿ ಲಿಂಕ್ ಅನ್ನ ಕೊಡೋದು. ಮತ್ತೆ ಸುಮ್ಮನೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು ಬೇಡ. ನೀವು ಅಮೆಜಾನ್ಗೆ ಹೋಗ್ಬಿಟ್ಟು ಹೆನ್ನಾ ಪೌಡರ್, ಇಂಡಿಗೋ ಪೌಡರ್ ಅಂತ ಸರ್ಚ್ ಮಾಡಿದ್ರೆ ಸಿಗ್ತದೆ. ಮತ್ತೆ ಲಿಂಕ್ ಹಾಕುವಂತಹ ಅವಶ್ಯಕತೆ ಏನಿಲ್ಲ. ಕೊಡಬಾರ್ದು ಅಂತ ಅಲ್ಲ, ಅಂದ್ರೆ ನಾನು ಕೆಲವೊಂದು ದಿನ ಮರ್ತೋಗ್ತೀನಿ, ನನಗೆ ಕೆಲವೊಂದು ವಿಡಿಯೋ ಸ್ಟಾಕ್ ಇರುತ್ತೆ, ಈ ವಿಡಿಯೋ ಎಡಿಟಿಂಗ್ ಆಗಿ ಯಾವಾಗ ಹೋಗ್ತದೆ ಅಂತ ನನಗೆ ಗೊತ್ತಿರೋದಿಲ್ಲ, ಅಷ್ಟ್ರಲ್ಲಿ ನಾನು ಮರ್ತೋಗ್ಬಿಡ್ತೀನಿ, ಹಾಗಾಗಿ ಹೇಳ್ತಾ ಇರೋದು. ನೆನಪಿದ್ರೆ ಲಿಂಕ್ ಹಾಕ್ತೀನಿ, ಇಲ್ಲ ಅಂತಂದ್ರೆ ನೀವು ಅಮೆಝಾನ್ಗೆ ಹೋಗಿ ನೋಡಿ, ಅಮೆಝಾನ್ ಅಲ್ಲೇ ಬೈ ಮಾಡ್ತೀನಿ ಅಂತಂದ್ರೆ. ಇದು ಬಂದು ಆಲ್ಪಸ್ ಗುಡ್ನೆಸ್ ಅವ್ರದ್ದು ಅಮೆಝಾನ್ ಅಲ್ಲಿ ತರಿಸಿದ್ದು. ಇವಿಷ್ಟು. ಇವತ್ತು ಡ್ರೆಸ್ ಕೋಡ್ ಹಾಕಿಲ್ಲ ಅಂತ ವೀವರ್ಸ್ ಒಬ್ರು ಒತ್ತಿ ಒತ್ತಿ ಹೇಳ್ತೀಯಾ ಮತ್ತೆ ಲಿಂಕ್ ಕೊಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕಿನ್ನೇ ಯಾರೋ ಬಂದು ಕಾಮೆಂಟ್ ಹಾಕಿ ಆನ್ಸರ್ ಮಾಡಿದ್ರು. ಸುಮ್ಮನೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನನಗೂ ಇಷ್ಟ ಇಲ್ಲ, ಹಾಗಾಗಿ ಹೇಳ್ತಾ ಇರೋದು. ಇತ್ತೀಚೆಗೆ ಯಾರೇ ಬ್ಯಾಡ್ ಕಾಮೆಂಟ್ಸ್ ಹಾಕಿದ್ರು ನಾನು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಜೊತೆ ಅದನ್ನ ನಾನು ರಿಮೂವ್ ಮಾಡ್ಬಿಡ್ತೀನಿ.
ನನಗೂ ಕೂಡ ನನ್ನದೇ ಆದಂತಹ ಸಾಕಷ್ಟು ಟೆನ್ಷನ್ ಇರತ್ತೆ. ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರೆ ನಾನು ಖಂಡಿತ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ನಾನು ಒಬ್ರನ್ನ ತುಂಬಾ ಗೌರವದಿಂದಲೇ ನೋಡ್ತೀನಿ, ನನಗೂ ಕೂಡ ಅದೇ ರೆಸ್ಪೆಕ್ಟ್ ಸಿಕ್ಕಿದ್ರೆ ಖುಷಿ, ಇಲ್ಲ ಅಂತಂದ್ರೆ ನಾನು ಅಂಥವ್ರಿಗೆ ಖಂಡಿತ ನಾನು ಕೂಡ ರೆಸ್ಪೆಕ್ಟ್ ಕೊಡೋದಿಲ್ಲ. ಇವಿಷ್ಟು. ನನಗೆ ಹೇಗೆ ಅಂತಂದ್ರೆ ಕ್ಯಾಮ್ರಾ ಮುಂದೆ ಎಷ್ಟು ವಿಚಾರನ ಶೇರ್ ಮಾಡಬೇಕು, ಎಷ್ಟು ಶೇರ್ ಮಾಡಬಾರ್ದು ಅನ್ನೋದು ನಿಮಗೆ ಮೈಂಡಲ್ಲಿ ಇರತ್ತೆ. ಸುಮ್ಮನೆ ವ್ಯೂಸ್ಗೋಸ್ಕರ ಎಲ್ಲ ನಾನು ಕಾಂಟ್ರವರ್ಸಿ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಅದೆಲ್ಲ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಕಾಮೆಂಟ್ ಪಿನ್ ಮಾಡೋದಕ್ಕೆ ಬಂದೆ ಅಲ್ವಾ, ಆವಾಗ ಎಲ್ಲ ಕಾಮೆಂಟ್ ನೋಡಿ ನೆನಪಾಯ್ತು, ಅಯ್ಯೋ ದೇವ್ರೆ ನನ್ ಕೋಡೆ ಕೊಡ್ಲಿಲ್ವಲ್ಲ ಅಂತ. ಹಾಗಾಗಿ ಕೋಡನ್ನ ನಾನು ಪಿನ್ ಮಾಡಿದ್ದೀನಿ, ಕುರ್ತಾ ಕೋಡನ್ನ ಪಿನ್ ಮಾಡಿದ್ದೀನಿ, ನೀವು ನೋಡಿ ಆಯ್ತಾ, ಕಳೆದ ವ್ಲಾಗಲ್ಲೇ ಪಿನ್ ಮಾಡಿದ್ದೀನಿ. ನೀವು ಮತ್ತೆ ಕೇಳಬಹುದು, ನಿಮ್ಗೆ ಹೇರ್ ಫಾಲ್ ಆಗ್ತಾ ಇದೆಯಾ ವಿದ್ಯಾ, ಮೆಹಂದಿ ಹಚ್ಚಿದ ನಂತರ ಕೂದಲು ಡ್ರೈ ಆಯ್ತು ಅಂತ ಅನಿಸ್ತಾ ಇದೆಯಾ ಅಂತ ಕೇಳ್ಬಹುದು. ಇಲ್ಲ. ಇನ್ನ ಒಂದು ಇಂಡಿಗೋ ಪೌಡರ್ ಹಚ್ಚಿ ಸ್ನಾನ ಮಾಡ್ತೀರಿ ಅಲ್ವಾ, ಮತ್ತೆ ನೆಕ್ಸ್ಟ್ ಡೇ ನೀವು ಶಾಂಪೂ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಎಣ್ಣೆನ ಹಚ್ಕೊಳ್ಳಿ. ರಾತ್ರಿನೇ ಎಣ್ಣೆ ಹಚ್ಕೊಂಡು ಮಲ್ಕೊಳ್ಳಿ. ರಾತ್ರಿ ಅಂದ್ರೆ ಸಂಜೆ ಸುಮಾರು ಎಣ್ಣೆ ಹಚ್ಚಿದ್ರೆ ನೆಕ್ಸ್ಟ್ ಡೇ ನೀವು ತಲೆ ಸ್ನಾನ ಮಾಡಿ, ಡ್ರೈ ಅಂತ ಅನ್ಸೋದಿಲ್ಲ. ನನಗಂತೂ ಆ ತರ ಫೀಲ್ ಆಗೋದಿಲ್ಲ. ಮತ್ತು ಕೂದಲ ಸ್ವಲ್ಪ ಉದ್ದ ಆಯ್ತು ಅಂತ ಅನಿಸ್ತಾ ಇದೆ ನನಗೆ. ನಾನು ಹೇರ್ ಕಟ್ ಮಾಡಿದ್ದೆ ಅಲ್ವಾ, ಇನ್ನ ಸ್ವಲ್ಪ ಉದ್ದ ಆಯ್ತು ಅಂತ ಅನಿಸ್ತಾ ಇದೆ. ಇವಾಗ ಇಷ್ಟು ಬೇಗೆಲ್ಲ ಮತ್ತೆ ಹೇರ್ ಕಟ್ ಮಾಡೋದಿಲ್ಲ. ತುಂಬಾ ದಿನದಿಂದ ನಾನು ನೋಟಿಸ್ ಮಾಡ್ತಾ ಇದ್ದೀನಿ, ಯಾರೋ ಫೇಕ್ ಐಡಿ ಇಟ್ಕೊಂಡೆಲ್ಲಾನು ಕಾಮೆಂಟ್ ಬರೀತಾ ಇದ್ದಾರೆ. ಯಾರು ಅಂತ ನನ್ಗೇನ್ ಗೊತ್ತಿಲ್ಲ. ಅಷ್ಟೊಂದು ಧೈರ್ಯ ಇದ್ರೆ ಅವ್ರ ಹೆಸರು ಅವ್ರ ಮುಖ ಎಲ್ಲ ಹಾಕ್ಬಿಟ್ಟು ಅವರು ಬರಿತಾ ಇದ್ರು. ಏನೇನೋ ಬಾಯಿಗೆ ಬಂದಾಗೆಲ್ಲ ಬರೀತಾ ಇದ್ರು ಮೆಸೇಜ್ ಅನ್ನ. ನಾನು ನೋಡಿದ ತಕ್ಷಣ ಡಿಲೀಟ್ ಮಾಡ್ಬಿಟ್ಟು ಹೈಡ್ ಮಾಡಿದ್ದೀನಿ. ಮತ್ತೆ ಇವತ್ತು ಅದೇ ಐಡಿ ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ. ಇವತ್ತು ಕೂಡ ಏನೇನೋ ಮೆಸೇಜ್ಗಳು ಬರ್ದಿದ್ರು, ಡಿಲೀಟ್ ಮಾಡಿದ್ದೀನಿ.
ಬ್ಯಾಡ್ ಕಮೆಂಟ್ ಬರೆಯೋಕೆ 15 ನಿಮಿಷ ಅವ್ರು ಕಷ್ಟಪಟ್ಟು ವಿಚಾರ ಮಾಡಿ ಬರೀಬೇಕಾಗ್ತದೆ. ನಮಗೆ ಡಿಲೀಟ್ ಮಾಡೋಕೆ 5 ನಿಮಿಷನೂ ಬೇಡ.
ಹೌದು. ಅಲ್ಲ, ನಾನು ಯಾರು ಅಂತ ಗೊತ್ತಿರೋದಿಲ್ಲ. ಒಂದ್ ವಿಡಿಯೋ ನೋಡಿ ಸುಮ್ಮನೆ ಏನಕ್ಕಲ್ಲ ನೀವು ನನ್ನ ಮೇಲೆ ದ್ವೇಷ ಮಾಡ್ಕೊಳ್ಳೋದು.
ಕಮೆಂಟ್ ಬರೋಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ಲ, ಡಿಲೀಟ್ ಮಾಡೋಕೆ ನಮ್ಗೆ ಅಷ್ಟೇ ಮಜಾ ಬರ್ತದೆ.
ಅಷ್ಟೇ. ಮೆಹಂದಿ ಪೌಡರ್ ಇನ್ನ ಮಿಕ್ಕಿದೆ, ಆದ್ರೆ ಇಂಡಿಗೋ ಪೌಡರ್ ಬೇಗನೆ ಖಾಲಿ ಆಯ್ತು. ಅದು ತುಂಬಾ ಚಿಕ್ಕ ಪ್ಯಾಕೆಟ್ ಆಗಿತ್ತು, 100 ಗ್ರಾಮ್ ಪ್ಯಾಕೆಟ್ ಆಗಿತ್ತು ಅಂತ ಅನ್ಕೊಂಡಿದೀನಿ. ಇಂಡಿಗೋ ಪೌಡರ್ ಬಂದು. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ, ಊಟ ಎಲ್ಲ ಮುಗಿಸಿ ವ್ಲಾಗ್ ಎಂಡ್ ಮಾಡಿರ್ಲಿಲ್ಲ, ಹಾಗೆ ಮೊಬೈಲ್ ಇಟ್ಕೊಂಡಿದ್ದೀನಿ ಎಂಡ್ ಮಾಡೋಣ ಅಂತ. ಇವತ್ತು ಹೊರಗಡೆ ಹೋಗಿದ್ದೆ, ಆ ವ್ಲಾಗು ನಿಮ್ಗೆ ನಾಳೆ ಬರುತ್ತೆ. ವ್ಯೂವರ್ಸ್ ಒಬ್ರು ನನ್ಗೆ ನೋಡಿದ್ರಂತೆ, ಮೆಸೇಜ್ ಕೂಡ ಹಾಕಿದ್ರು, ನೋಡಿದ್ದೆ ವಿದ್ಯಾ ಅವರೇ ನಿಮ್ಗೆ ಅಂತ. Thank you so much, message ಹಾಕಿದ್ರಿ ಅಲ್ವಾ, ಅದಕ್ಕಾಗಿ. ನಾಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಬರುತ್ತೆ ಆಯ್ತಾ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.